ದಿನಾಂಕ 27-12-2025ರ ಶನಿವಾರದಂದು ಕೋಳಾಲ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಪಿಎನ್ ಕೃಷ್ಣಮೂರ್ತಿರವರ 59ನೇ ಹುಟ್ಟುಹಬ್ಬದ ಅಂಗವಾಗಿ ಕೊರಟಗೆರೆ ಪಟ್ಟಣದ ಕಟ್ಟೆಗಣಪತಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಬ್ರೆಡ್, ಹಣ್ಣುಗಳನ್ನು ವಿತರಿಸಿ ಪಟ್ಟಣ ಪಂಚಾಯಿತಿಯ ಪೌರ ಕಾರ್ಮಿಕರಿಗೆ ಜರ್ಕಿನ್ ವಿತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಲಾಗುವುದು ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪಿಎನ್ ಕೃಷ್ಣಮೂರ್ತಿರವರು ಮಾತನಾಡಿ, ನನ್ನ 59ನೇ ಹುಟ್ಟುಹಬ್ಬದ ಅಂಗವಾಗಿ ತುಮಕೂರಿನಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಆಯೋಜಿಸಲಾಗಿದ್ದು, ನಾಳೆ ಕ್ರಿಕೆಟ್ ಮೈದಾನದಲ್ಲಿಯೇ ನನ್ನ ಹುಟ್ಟುಹಬ್ಬವನ್ನು ಆಚರಿಸಲಾಗುತ್ತಿದ್ದು, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಹಾಗೂ ಮುಂದಿನ ಬಾರಿ ಕೊರಟಗೆರೆ ವಿಧಾನಸಭಾ ಕ್ಷೇತ್ರವು ಸಾಮಾನ್ಯ ಕ್ಷೇತ್ರವಾದರೆ ನಾನು ಸ್ಪರ್ಧಿಸುತ್ತೇನೆ ಎಂದು ತಿಳಿಸಿದರು.
ನಾಳೆ ನಂದು ಬರ್ತಡೆ, 59ನೇ ವರ್ಷದ ಬರ್ತಡೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಜನಗಳಿಗೆ ಗುರುತಿಸ್ಕೊಂಡು 28ರಲ್ಲಿ ನಮಗೆ ಈ ಭಾಗದಲ್ಲಿ ಜನರಲ್ ಆಗುತ್ತೆ ಅಂತ ಹೇಳ್ತಾರೆ. ನಾನು 2 ಸರಿ ಬೆಂಗಳೂರಲ್ಲಿ ಹೋಗಿ 2008 ಮತ್ತು 18ರಲ್ಲಿ ಸೋಲು ಅನುಭವಿಸಿದೆ. ಇವಾಗ ನಾನು ಇಲ್ಲೇ ತುಮಕೂರಲ್ಲೇ ನಮ್ಮ PNK ಲೇಔಟಲ್ಲಿ ನಾನು ಇದ್ದೆ. ನಾನು ಅಲ್ಲಿ ಭಾಳಷ್ಟು ಜನ ಕೊರಟಗೆರೆಯಿಂದ ಅಭಿಮಾನಿಗಳು, ಸ್ನೇಹಿತರೆಲ್ಲ ಬರ್ತಾರೆ. ಈ ಬರ್ತಡೇ ಮಾಡಬೇಕು. ಅಲ್ಲಿ ಇವರು ತುಮಕೂರಲ್ಲೇ ನಮ್ಮ ನಮ್ಮ ಹುಡುಗರು ಚಕ್ರವರ್ತಿ ಮತ್ತು ಪುನೀತ್ ರಾಜ್ ಕಲಾಕ್ಷ ಇವರು ಒಂದು ಇಬ್ಬರು ಸೇರಿ ಒಂದು ಹೊನಲು ಬೆಳಕಿನ ಪಂದ್ಯಾವಳಿಯನ್ನು ಏರ್ಪಡಿಸಿದ್ರು. ಇಲ್ಲ ಇಲ್ಲ, ನಾವೇನೇ ಕ್ರಿಕೆಟ್ ಟೂರ್ನಮೆಂಟ್, ನಾವೇನೇ ನಿಮಗೆ ಬರ್ತಡೇ ಮಾಡ್ತೀವಿ, ಅಲ್ಲಿ ಗ್ರೌಂಡ್ ಒಳಗಡೆ ಮಧ್ಯದಲ್ಲಿ ನಿಮಗೆ ಬರ್ತಡೇ ಮಾಡ್ತೀವಿ ಅಂತ ಹೇಳಿದಾಗ ನಾನು ಹೇಳಿದೆ, ಬೇಡ ಬೇಡ, ಅದಕ್ಕೆ ತೊಂದರೆ ಆಗುತ್ತೆ ಅಂತ. ಇಲ್ಲ ಅಲ್ಲೇ ಮಾಡೋದು ಅಂತೇಳಿ ನಾಳೆ ಸಂಜೆ 7 ಗಂಟೆಗೆ ನಮಗೆ 1 ಅವರ್ ಟೈಮ್ ಕೊಟ್ಟಿದ್ದರು. ಆ 1 ಅವರಲ್ಲಿ ಅಭಿಮಾನಿಗಳನ್ನ, ಯಾಕಂದ್ರೆ ಬೆಂಗಳೂರು ಆ ಕಡೆ ಈ ಕಡೆ, ಬೆಂಗಳೂರು, RR ನಗರ, ಕೊರಟಗೆರೆಯಿಂದ ಕೆಲವರು ಅಭಿಮಾನಿಗಳು, MADHUGIRI ಎಲ್ಲ ನಮಗೆ ಬರ್ತಾಯಿದ್ರು. ಈ ಸರಿ ತುಮಕೂರು ಕ್ರೀಡಾಂಗಣದಲ್ಲಿ, ಕ್ರಿಕೆಟ್ ಕ್ರೀಡಾಂಗಣದಲ್ಲಿ ಹೈಸ್ಕೂಲ್ ಗ್ರೌಂಡ್ ಮಾಡಬೇಕು ಅಂತೇಳಿ ಅವ್ರು ತೀರ್ಮಾನ ಮಾಡಿ, ಸರಿ 5 ಲಕ್ಷ ರೂಪಾಯಿ ಫಸ್ಟ್ ಪ್ರೈಸ್. ಆ ಟೂರ್ನಿಮೆಂಟ್ಗೆ 16 ಟೀಮ್ ಭಾಗವಹಿಸಿದ್ರೆ ಅದಕ್ಕೆ ಫಸ್ಟ್ ಪ್ರೈಸ್ ನೀವೇ ಕೊಡಬೇಕು ಅಂತ ಹೇಳಿದ್ರು. ಸರಿ, ಅವ್ರು ಕೇಳಿಲ್ಲ ಅಂದ್ರೂ ನಾನೇ ಕೊಡ್ತಾ ಇದ್ದೆ. ಆದರೆ 5 ಲಕ್ಷ ರೂಪಾಯಿನ ಫಸ್ಟ್ ಪ್ರೈಸ್ ಕೊಟ್ಬಿಟ್ಟು ಟೂರ್ನಿಮೆಂಟ್ ನಿನ್ನೆಯಿಂದ ನಡೀತಾ ಇದೆ. ಇವತ್ತು ನಾನು ನಿಮ್ಮ ಮುಖಾಂತರ ಕೇಳೋದಿಷ್ಟೇ, ಎಲ್ಲರೂ ಭಾಗವಹಿಸಬೇಕು. ನಮ್ಮ ತಾಲೂಕಿನ ಎಲ್ಲ ಮಹಾಜನತೆಗೆ ತಾವೆಲ್ಲ ಒಂದು ಮಾಹಿತಿ ಕೊಡಬೇಕು. ಕೃಷ್ಣಮೂರ್ತಿ ಹುಟ್ಟುಹಬ್ಬ ಇದೆ ನಾಳೆ. ಸಂಜೆ ಒಂದು ಅಲ್ಲಿ ಗ್ರೌಂಡ್ ಮಧ್ಯದಲ್ಲಿ ಕೇಕ್ ಕಟ್ ಮಾಡಿ ಅಲ್ಲೊಂದು ಸ್ವಲ್ಪ ಜನಕ್ಕೆ ಊಟ. ನಾವು ಬಂದಾಗ ಅದೆಲ್ಲ ಇರಲೇಬೇಕಲ್ಲ.
ಇದು ಕೊರಟಗೆರೆಯಲ್ಲಿ ಮಾತ್ರ ಪೌರ ಕಾರ್ಮಿಕರಿಗೆ ಒಂದು.
ಆಸ್ಪತ್ರೆಗೆ ಭೇಟಿ ಮಾಡ್ತೀನಿ ಸರ್. ಅವ್ರಿಗೆಲ್ಲ ಈ ಚಳಿ ಇದೆ, ನೀವು ನೋಡ್ತಾ ಇದ್ರೆ ನನ್ನ ಮನೇಲೆ ಮಲಗಕ್ಕಾದ್ರೆ ಅಷ್ಟು ಚಳಿ ಇದೆ ಅವರು. ಅವ್ರಿಗೆಲ್ಲ ಸ್ವಲ್ಪ ಬೆಡ್ಶೀಟ್ ಕೊಡೋದು, ಪೌರ ಕಾರ್ಮಿಕರಿಗೆ ಇದು ಜರ್ಕಿನ್ ಕೊಡೋದು, ಸ್ವಲ್ಪ ಇಲ್ಲಿ ಸ್ವಲ್ಪ ಊಟದ ವ್ಯವಸ್ಥೆ ಮಾಡಿದ್ವಿ, ಭಕ್ತಾಗಿ ಊಟದ ವ್ಯವಸ್ಥೆ ಮಾಡಿದ್ವಿ. ಇನ್ನು ಮುಂದಿನ ದಿವಸ ದೊಡ್ಡದಾಗಿ ಮಾಡೋಣ.
ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ ಚೆನ್ನಗಪ್ಪ ಅವರ ಕಾಲದಲ್ಲಿ ಅವ್ರ ಜೊತೆಯಲ್ಲಿದ್ದು ಗುರುತಿಸ್ಕೊಂಡು ತಾಲೂಕಲ್ಲಿ ಅವರು ನಿರಂತರವಾಗಿ ಇವತ್ತಿನವರೆಗೂ ಅವರು ಯಾರೇ ಅವ್ರನ್ನ ತಾಲೂಕಲ್ಲಿ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಕೈಲಾದ ಸಹಾಯ ಎಲ್ಲ ರೀತಿಯೂ ಒಂದು ಆಫೀಸಿಂದ ಹಿಡಿದು ವೈಯಕ್ತಿಕವಾಗಿ ಒಂದು ಮದುವೆ ಮುಂಜಿ ಅಂದರೂ ಅದಕ್ಕೂ ಸಹ ಅವರು ಮಾಡಿದ್ದಾರೆ. ಯಾರೂ ಅವರಿಂದ ಹೋಗಿ ವಾಪಸ್ ಬಂದಿಲ್ಲ ಅಂದರೆ ನಮಗೆ ತಿಳಿದ ಮಟ್ಟಿಗೆ ಹಿಂಗೆ ಹೋಗಿದ್ವಿ ಬಂದ್ವಿ ಅಂತ ಅವರ ಕೃಷ್ಣಚಂದ್ರ ಕಲ್ಯಾಣ ಮಂಟಪ ಹತ್ರ ಅವ್ರು ಅಲ್ಲೇ ಕರೆಸ್ಕೊಂಡು ಅಲ್ಲೇ ಅವ್ರು ಮಾತಾಡಿಸಿ ಕಳಿಸಿದ್ದಾರೆ. ಯಾವುದೇ ಫಂಕ್ಷನ್ ಆಗಲಿ ಯಾವುದೇ ಆಗಲಿ. ಈಗ ಮುಂದಿನ ದಿನಗಳಲ್ಲಿ ಏನು ಹೇಳ್ತಾ ಇದ್ದಾರೆ ಜನ 28ಕ್ಕೆ ಇಲ್ಲಿ ರಿಸರ್ವ್ ಕ್ಯಾನ್ಸಲ್ ಆಗಿ ಇದು ಬರುತ್ತೆ ಅಂತೇಳಿ. ಅವಾಗ ಅವರು ಒಬ್ಬ ಇನ್ನೂ ಅವ್ರ ಹತ್ರ ನಾವು ಚರ್ಚೆ ಮಾಡಿಲ್ಲ, ಗೊತ್ತಿಲ್ಲ. ನಮ್ಮ ವೈಯಕ್ತಿಕವಾಗಿ ಹೇಳ್ಬೇಕಂದ್ರೆ ಅವರು ಎಲ್ಲೋ ಈಗ ಬೆಂಗಳೂರು ದಾಸರಹಳ್ಳಿ ಆಗಲಿ ರಾಜರಾಜೇಶ್ವರಿ ನಗರ ಆಗಲಿ ಅವರೆಲ್ಲೋ ನಿಂತ್ಕೊಂಡು ಅಲ್ಲಿ ನೋಡೋ ಅಲ್ಲಿ ಇದಾಗೋ ಬದಲು ಒಂದು ಇಲ್ಲಿ ನಿಂತ್ಕೊಂಡ್ರೆ ಗ್ರಾಮೀಣ ಜನಕ್ಕೆ ಒಂದು ಅನುಕೂಲ ಆಗ್ತದೆ. ಜೊತೆಗೆ ತಾಲೂಕು ಬಗ್ಗೆ ಅವ್ರಿಗೆ ಒಳ್ಳೆ ಅನುಭವ ಇರೋದ್ರಿಂದ ಗೊತ್ತಿರೋದ್ರಿಂದ ಇಲ್ಲಿ ಹಳ್ಳಿ ಜನದ ಸೊಗಡು ಅವ್ರಿಗೂ ಗೊತ್ತು. ಹಂಗಾಗಿ ಇಲ್ಲಿ ಕ್ಷೇತ್ರದಲ್ಲಿ ಅವರು ಯಾವುದೇ ಪಕ್ಷ ಆಗಿರಲಿ, ಇಲ್ಲಿ ಪಕ್ಷ ಪಾರ್ಟಿ ಲೆಕ್ಕ ಅಲ್ಲ, ಅವರ ವೈಯಕ್ತಿಕ ಅದು. ಅವ್ರು ಎಲ್ಲಿ ನಾನು ನಿಂತ್ಕೊಂಡ್ರೆ ಗೆಲ್ಬೋದು ಅಥವಾ ಎಲ್ಲಿ ನನಗೆ ಒಳ್ಳೆಯ ಸ್ಥಾನಮಾನ ಸಿಗುತ್ತೆ ಅನ್ನೋದು ಅವ್ರಿಗೆ ಬಿಟ್ಟಿದ್ದದು. ಆ ಥರ ಅವ್ರು ಬಂದಾಗ ಇಲ್ಲಿ ಅವರ ಜೊತೆಯಲ್ಲಿ ಜನನು ಗುರುತಿಸ್ಕೊಂಡು ಇದು ಮಾಡೋಕೆ ರೆಡಿ ಇರ್ತಾರೆ. ಅವರಿಗೆ ಒಂದು ನಾವು ಸ್ವಾಗತ, ನಾನೇ ಮೊದಲನೇದಾಗಿ ಅವ್ರನ್ನ ತಾಲೂಕಿಗೆ ಸ್ವಾಗತ ಮಾಡ್ತಾ ಇದ್ದೀನಿ.
ನಾಳೆ 27/12/2025 ನಮ್ಮ ಕೋಲಾರ ಕ್ಷೇತ್ರದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತಹ ಕೃಷ್ಣಮೂರ್ತಿ, PNK ಅಂತಲೇ ಹೆಸರಾಗಿರೋ ಕೃಷ್ಣಮೂರ್ತಿಯವರ ಹುಟ್ಟುಹಬ್ಬ ಇದೆ. ಹುಟ್ಟುಹಬ್ಬ ಪ್ರಯುಕ್ತ ನಾಳೆ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ, ಕಟ್ಟೆಗಣಪತಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ, ನಂತರ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ವಿತರಣೆ ಮಾಡಿ, ನಂತರ ಮುನ್ಸಿಪಾಲ್ ಆಫೀಸ್ ಮುಂದೆ ಹುಟ್ಟುಹಬ್ಬ ಆಚರಿಸುವ ಮುಖಾಂತರ ಅಲ್ಲಿನ ಪೌರ ಕಾರ್ಮಿಕರಿಗೆ ಹೊದಿಕೆ ಕೊಡಿಸುವ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಿಸಬೇಕು ಅನ್ನೋ ಒಂದು ಉದ್ದೇಶವನ್ನು ನಾವು ಅಭಿಮಾನಿಗಳೆಲ್ಲ ಹಮ್ಮಿಕೊಂಡಿದ್ವಿ.
27/12/2025 ನಾಳೆ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಕೃಷ್ಣಮೂರ್ತಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ಅವರ ಅಭಿಮಾನಿಗಳಿಂದ ಸಣ್ಣದಾಗಿ ಆಸ್ಪತ್ರೆಯಲ್ಲಿ, ಸರ್ಕಾರಿ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ಮತ್ತು ವಿತರಣೆ ಮಾಡ್ತಾರೆ. ಅದೇ ರೀತಿಯಾಗಿ ಅಲ್ಲಿ ಬಸ್ ಸ್ಟ್ಯಾಂಡ್ ಮುನ್ಸಿಪಲ್ ಆಫೀಸ್ ಪಟ್ಟಣ ಪಂಚಾಯತಿ ಮುಂಭಾಗ ಒಂದು ಕೇಕನ್ನು ಕಟ್ ಮಾಡಿಸಿ, ಅದೇ ರೀತಿ ಪಟ್ಟಣ ಪಂಚಾಯತಿ ಪೌರ ಕಾರ್ಮಿಕರಿಗೆ ಈ ಜರ್ಕಿನನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ.